ಯಾರು ಗೆಲ್ಬೇಕಂದ್ರೆ ಮೋಕ್ಷಿತ್ ಅವರು ಗೆಲ್ಬೋದು.
ಓಕೆ
ಗೆದ್ರೆ ಅವ್ರು ಗೆದ್ರೆ ಚೆನ್ನಾಗಿರುತ್ತೆ.
ಓಕೆ,
ರಜತ್ ಅವರು ಗೆದ್ರೆ ಚೆನ್ನಾಗಿರುತ್ತೆ.
ರಜತ್ ಅವ್ರು ಗೆದ್ರೆ ಚೆನ್ನಾಗಿದೆ.
ಹೌದು, ಚೆನ್ನಾಗಿ ಮಾತಾಡ್ತಾರೆ.
ಇನ್ನೂ ತುಂಬಾ ಜನರ ಫೋಟೋಸ್ ಇದೆ,
ಹೌದು ಹೌದು, ಎಲ್ಲರೂ ಇಷ್ಟನೇ, ಆದರೆ ಮೋಕ್ಷಿತ ಸ್ವಲ್ಪ ಜಾಸ್ತಿ ಇಷ್ಟ.
ಜಾಸ್ತಿ ಇಷ್ಟ ಅವರೇ ಗೆಲ್ಬೇಕು ಅನ್ಸುತ್ತೆ.
ಹೌದು ಹೌದು ಮ್ಯಾಮ್.
ಆದ್ರೆ ನಿಮ್ ಪ್ರಕಾರ ಯಾರು ಗೆಲ್ಬಹುದು?
ಯಾರು ಗೆಲ್ಬೋದು ಅಂದರೆ ಇಬ್ಬರು ಚಾನ್ಸ್ ಇದೆ, trivikram ಗಿದೆ ಮತ್ತೆ hanumantha ಅವ್ರಿಗಿದೆ.
ಓಕೆ,
hanumantha ಅವರು ಚೆನ್ನಾಗಿ ಆಡ್ತಿದ್ದಾರೆ, ಅವರಿಬ್ಬರಿಗೂ ಚಾನ್ಸ್ ಇದೆ ಮ್ಯಾಮ್.
ಚಾನ್ಸ್ ಇದೆ.
ಹ್ಞೂ ಹ್ಞೂ
ಇನ್ನು ಧನ್ರಾಜ್ ಮತ್ತೆ ಹನುಮಂತ್ ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ಪು ಚೆನ್ನಾಗಿದೆ ಮ್ಯಾಮ್. ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹ್ಞೂ.
ಇಷ್ಟ ಆಗುತ್ತಾ ಬಿಗ್ ಬಾಸ್ ಶೋ?
ಹಾಂ, ಇಷ್ಟ ಆಗುತ್ತೆ ಮ್ಯಾಮ್.
ಸುದೀಪ್ ಅವ್ರು ಹೆಂಗ್ ನಡೆಸ್ಕೊಡ್ತಾರೆ ಬಿಗ್ ಬಾಸ್?
ಓ, ಸುದೀಪ್ ಅವ್ರು ನಮ್ಮ ಫೇವ್ರೇಟ್ ಮ್ಯಾಮ್. ಅವ್ರು ನಾವು ಅಭಿಮಾನಿನೇ.
ಮುಂದೆ ಬನ್ನಿ.
ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ. ಅವರಿಂದನೇ ಅರ್ಧ ನಾವು 11 ಸೀಸನಿಂದ ನೋಡ್ಕೊಂಡು ಬರ್ತಾರೆ. ಸುದೀಪ್ ಅವರಿಂದನೇ ಸಖತ್ತಾಗಿ ನಡ್ಸ್ಕೊಡ್ತಾರೆ ಮ್ಯಾಮ್.
ಓಕೆ, ಸಖತ್ತಾಗಿ. ಇದ್ರಲ್ಲಿ 9 ಜನ ಫೋಟೋಸ್ ಇದೆ ಬಿಗ್ ಬಾಸ್ ಅಲ್ಲಿ ಇರೋರ್ದು. ನಿಮ್ ಪ್ರಕಾರ ಅದ್ರಿಂದ ಯಾರು ಗೆಲ್ಬೇಕು ಅವ್ರ ಫೋಟೋ ತಗೊಳ್ಳಿ. ಹನುಮಂತ್ ಅವ್ರನ್ನ ಚೂಸ್ ಮಾಡಿದ್ರಾ? ಹನುಮಂತ್ ಅವ್ರು ಯಾಕೆ ಗೆಲ್ಬೇಕು?
ಹನುಮಂತ್ ಅವ್ರು ಚೆನ್ನಾಗಿ ಆಡ್ತಾರೆ, ಅದಕ್ಕೋಸ್ಕರ.
ಚೆನ್ನಾಗ್ ಆಡ್ತಾ ಇದಾರೆ. ಇಷ್ಟನಾ ನಿಮ್ಗೆ ಅವರು?
ಎಸ್, ಹೌದು, ಅವ್ರ ಸಿಂಗಿಂಗ್ ಎಲ್ಲ ಚೆನ್ನಾಗಿರುತ್ತೆ.
ಓಕೆ ಓಕೆ, ಒಟ್ಟು ಇಷ್ಟ ಅವರು, ಅವರೇ ಗೆಲ್ಬೇಕು.
ಹ್ಞೂ, ಹೌದು ಹೌದೌದು.
ಆದ್ರೆ ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ?
ಹನುಮಂತನೇ ಗೆಲ್ತಾರೆ.
ಹನುಮಂತನೇ ಗೆಲ್ತಾರೆ ಅಂತ ಅನ್ಸುತ್ತೆ. ಇನ್ನು ಹನುಮಂತ ಧನರಾಜ್ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಗುಡ್ ಫ್ರೆಂಡ್ಶಿಪ್ ಇದೆ, ಮುಂದೆನೂ ಕಂಟಿನ್ಯೂ ಮಾಡ್ತಾರೆ.
ಇಷ್ಟ ಆಗತ್ತೆ, ಮಾಡ್ಬೇಕು, ಚೆನ್ನಾಗಿದೆ ಅನ್ಸುತ್ತಾ?
ಹ್ಞೂ, S.
Okay, thank you ma'am.
Hanumanthu.
Hanumanthu ಇಷ್ಟ? ಹನುಮಂತು ಅವ್ರು ಯಾಕೆ ಇಷ್ಟ?
ಹನುಮಂತ್ ಅವ್ರು ತುಂಬ, ಅವ್ರ ಮುಗ್ಧತೆ ತುಂಬ ಇಷ್ಟ, ಅದಕ್ಕೋಸ್ಕರವಾಗಿ ಇಷ್ಟ ನನಗೆ.
ಇಷ್ಟ ಆಗತ್ತೆ. ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ಹನುಮಂತನು.
ಹನುಮಂತನೇ ಗೆಲ್ಬೇಕಾ? ಹನುಮಂತ ಅವ್ರು ಯಾಕೆ ಗೆಲ್ಬೇಕು? ಅವ್ರು ಚೆನ್ನಾಗ್ ಆಡ್ತಾರ?
ಚೆನ್ನಾಗಿ ಆಡ್ತಾರೆ, ಆಡೋದ್ರೆಲ್ಲ ಏನು ಇದಿಲ್ಲ, ಚೆನ್ನಾಗಿ ಆಡ್ತಾರೆ. ಮುಗ್ಧತೆ ಮತ್ತು ಎಲ್ಲರಿಗೂ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ತುಂಬ ಇಷ್ಟ ಆಗತ್ತೆ.
ಬಿಗ್ ಬಾಸ್ ಅಲ್ಲಿ ಇವಾಗ ಧನರಾಜ್ ಮತ್ತೆ ಹನುಮಂತ್ ಅವ್ರ ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಂಗೆ ಖುಷಿ ಆಗತ್ತೆ, ಹಂಗೆ ಇರಲಿ, ಆ ಥರನೇ ಖುಷಿಯಾಗಿರೋದು ತುಂಬ ಇಷ್ಟ ಆಗತ್ತೆ.
ಇಷ್ಟ ಆಗುತ್ತೆ.
ಅವರು ಕಾಮಿಡಿಯನ್ಸ, ಇವರು ಕಾಮಿಡಿಯನ್ಸ, ಬಟ್ ನಮ್ಗೆ ಅವ್ರ ಮುಗ್ಧತೆ ಜಾಸ್ತಿ ಇಷ್ಟ ಇರೋದ್ರಿಂದ ಇವ್ರ ಮೇಲೆ ಇಷ್ಟ, hanumantha ಮೇಲೆ.
Okay, thank you ma'am, thank you, thank you.
Thank you.
ಅವರು ಕಂಟೆಸ್ಟೆಂಟ್ ಆಗಲಿ, ಮಾತಾಡೋದಾಗಲಿ, ಸ್ವಲ್ಪ ಅವ್ರು ಅವ್ರು ಹೇಗಿರ್ಬೇಕು ಹಾಗೆ ಇದ್ದಾರೆ, ಅದಕ್ಕೋಸ್ಕರ ಅಷ್ಟೇ ಚೆನ್ನಾಗಿ.
Okay okay. ಎಷ್ಟೋ ಜನ ಹೇಳ್ತಾರೆ ಅವ್ರು ಮುಗ್ದ್ರಲ್ಲ, ಬರೀ ನಾಟಕ ಆಡ್ಕೊಂಡಿದ್ದಾರೆ ಅಂತ, ಹಾಗನ್ಸುತ್ತಾ?
ಇಲ್ಲ ಇಲ್ಲ, ಅವ್ರು ರಿಯಾಲಿಟಿ ಇರೋದೇ ಹಾಗೆ. ಅವರು ಮುದ್ದುರಂತಲ್ಲೇ ಆ್ಯಕ್ಟಿಂಗ್ ಕೂಡ ಮಾಡ್ತಿಲ್ಲ, ಅವ್ರು ಇರೋದೇ ಹಾಗೆ ಅವರು.
ಓಕೆ, ಇರೋದೇ ಹಾಗೆ.
ಹ್ಞೂ.
ಹನುಮಂತ್ ಅವ್ರಿಗೆ ಯಾರು ಗೆಲ್ಬೇಕು ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸಲ್ಲಿ ಹನುಮಂತು.
ಹನುಮಂತು ಗೆಲ್ಬೇಕು. ಮತ್ತೆ ಫೋಟೋ ತೆಗೀರಿ, ಫೋಟೋ ತೆಗೀರಿ, ಫೋಟೋ ಇದೆ.
ಹನುಮಂತು, ಮೋಕ್ಷಿತಾ. ಮೋಕ್ಷಿತಾ ಅವರು. ಹ್ಞೂ.
ಹನುಮಂತು ಮತ್ತೆ ಮೋಕ್ಷಿತ್ ಅವ್ರು ಗೆಲ್ಬೇಕಾ?
ಮೋಕ್ಷಿತಾ ಅವರು.
ಓಕೆ, ಮೋಕ್ಷಿತ್ ಅವ್ರು ಯಾಕೆ ಗೆಲ್ಬೇಕು?
ಅವರು ಚೆನ್ನಾಗಿ ಆಟಾಡ್ತಿದ್ದಾರೆ, ಆಟ ಆಡ್ತಿದ್ದಾರೆ.
ಚೆನ್ನಾಗ್ ಆಡ್ತಾರೆ.
ಅದಕ್ಕೆ. ಹ್ಞೂ.
ಇನ್ನು ಹನುಮಂತು ಮತ್ತೆ ಧನರಾಜ್ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ ಚೆನ್ನಾಗಿದೆ, ಬಾಂಡಿಂಗ್ ಕೂಡ ಚೆನ್ನಾಗಿ ಇಷ್ಟ ಆಯಿತು.
ತುಂಬಾ ಇಷ್ಟ ಆಗುತ್ತೆ.
ಕಾಮಿಡಿಯನ್ಸ್ ಆಗಲಿ ಏನೋ ಪ್ರತಿಯೊಂದು ಚೆನ್ನಾಗಿ ಮಾಡ್ತಿದ್ದಾರೆ.
ಓಕೆ, ಚೆನ್ನಾಗಿ ಮಾಡ್ತಾರೆ.
ಧನ್ರಾಜ್ ಕೂಡ, ಅವ್ರು ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ.
Okay, thank you ma'am.
ಹ್ಞೂ.
Okay, Rajath ಅವ್ರು ಇಷ್ಟನಾ? ಯಾಕೆ ಇಷ್ಟ ರಜತ್ ಅವರು?
ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಆಡ್ತಾರೆ,
ಚೆನ್ನಾಗಿ ಮಾತಾಡ್ತಾರೆ. ಓಕೆ, ಚೆನ್ನಾಗಿ ಆಟ ಆಡ್ತಾರಾ? ಓಕೆ, ಮೊನ್ನೆ ಅವ್ರ ಫ್ಯಾಮಿಲಿ ಎಲ್ಲ ಬಂದಿತ್ತು, ಅದನ್ನ ನೋಡಿ ಏನ್ ಅನ್ಸ್ತು?
ಚೆನ್ನಾಗಿ ಆಡ್ತಾರೆ. ಹೌದು ಹೌದು, ಸಂತೋಷ ಆಯಿತು.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಇರುವಂತಹ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ 9 ಜನ ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬೊಬ್ರು ಒಬ್ಬೊಬ್ಬರ ಆಯ್ಕೆಯಾಗಿದೆ. ಒಂದಿಷ್ಟು ಜನರಿಗೆ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲಲ್ಲಿ ಯಾರು ಗೆಲ್ತಾರೆ ಎನ್ನುವಂತಹ ಕ್ಯೂರಿಯಾಸಿಟಿ ಸಾಕಷ್ಟು ಮೂಡಿದೆ. ಇನ್ನೇನು 3-4 ವಾರಗಳಲ್ಲಿ ನಡೆಯುವಂತಹ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಒಂದಿಷ್ಟು ಜನರಿಗೆ ಹನುಮಂತು ಅವರು ಗೆಲ್ಬೇಕು ಅನ್ನುವಂತ ಆಸೆ ಆದ್ರೆ, ಇನ್ನೊಂದಿಷ್ಟು ಜನರ ಆಯ್ಕೆ ಮೋಕ್ಷಿತಾ, ಇನ್ನೊಂದಿಷ್ಟು ಜನರ ಆಯ್ಕೆ Chaithra Kundapura. ಹಾಗೆ ಈಗ ಸದ್ಯದಲ್ಲಿ ಜನರ ಆಯ್ಕೆ ಟಾಪ್ ಅಲ್ಲಿ ಇರುವಂತದ್ದು ಮೋಕ್ಷಿತಾ ಮತ್ತು ಹನುಮಂತು ಅವರಾಗಿದೆ. ಇನ್ನು ಬರುವಂತಹ ಗ್ರ್ಯಾಂಡ್ ಫಿನಾಲೆಯಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.